ಇತ್ತೀಚಿನ ಉದಾಹರಣೆ ತಗೊಳ್ಳಿ, ಕೊಪ್ಪಳಕ್ಕೆ ಹೋಗಿ ನೀವು, ಕೊಪ್ಪಳದ ಸಂಗನವಾಳದಲ್ಲಿ ಒಬ್ಬ ದಲಿತ ಹುಡುಗನನ್ನೇ ಹತ್ಯೆ ಮಾಡಲಾಯಿತು. ಈಗೊಂದು ನಾಲ್ಕು ದಿವಸ ಹಿಂದೆ ಬಿಹಾರದಲ್ಲಿ ಸುಮಾರು ಮೂವತ್ತ್ನಾಲ್ಕು ದಲಿತರ ಮನೆಗಳನ್ನು ಭಸ್ಮ ಮಾಡಲಾಯಿತು. ಮೊನ್ನೆ ದಿವಸ ಉತ್ತರ ಪ್ರದೇಶದ ಮಥುರಾದಲ್ಲಿ ಹನ್ನೊಂದು ವರ್ಷದ ಬಾಲಕಿಯನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಾಯಿತು. ಅಂದರೆ ಇವೆಲ್ಲ ನಮ್ಮ ಕಣ್ಣೆದುರಿಗೆ ನಡೀತಾ ಇರೋ ಸಂದರ್ಭದ ಒಳಗಡೆ ನಾವು ನಿಜವಾದ ಮಾನವೀಯ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆಯೇ? ಒಬ್ಬ ದಲಿತ ಕುದುರೆ ಮೇಲೆ ಬಂದ ಅಂತ ಅವನ ಮೇಲೆ ಹಲ್ಲೆ ನಡೆಸಿದರು. ಸವರ್ಣೀಯರ ಬೀದಿಯಲ್ಲಿ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಿದ್ದ ಅಂತ ಹೇಳಿಬಿಟ್ಟು ಅವನ ಮೇಲೆ ಹಲ್ಲೆ ನಡೆಸಿದರು. ಹನ್ನೆರಡನೇ ಶತಮಾನದಲ್ಲಿ ಈ ಥರದನ್ನೆಲ್ಲ ಕಂಡಂಥ ಬಸವಣ್ಣವರ ಅಭಿವ್ಯಕ್ತಿಯನ್ನು ನೋಡ್ತೇವೆ, ಅದಕ್ಕೆ ಪ್ರತಿರೋಧ ಒಡ್ಡಿದ್ದನ್ನು. ಆದರೆ ನಾವು ಇವತ್ತಿನ ಕಾಲಮಾನದಲ್ಲಿಯೂ ಸಹ ಇದನ್ನು ನಾವು ನೋಡ್ತಾ ಇದ್ದೇವೆ ಅಂತಂದರೆ ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ? ಇದೊಂದು ಸಂತೋಷದ ಸಂದರ್ಭ ನನಗೆ, Subbu holeyar ಅವರ ಪುಸ್ತಕವನ್ನು ಬಿಡುಗಡೆ ಮಾಡುವಂಥದ್ದು. Subbu holeyar ಒಂದು ರೀತಿ ಆರ್ದ್ರ ಹೃದಯದ ವ್ಯಕ್ತಿ ಅವರು. ಅವರ ಮಾತು ಯಾವಾಗಲೂ ಹೃದಯದಿಂದ ಬರ್ತಾ ಇರುತ್ತೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಆದರೆ ಆ ಹೃದಯ ಇದೆಯಲ್ಲ, ಗಾಯಗೊಂಡ ಹೃದಯ ಅದು. ಆ ಗಾಯಗೊಂಡ ಹೃದಯದಿಂದ ಬರುವ ಮಾತುಗಳು ಇನ್ನೊಬ್ಬರಿಗೆ ಗಾಯವನ್ನು ಉಂಟು ಮಾಡಲ್ಲ ಅನ್ನೋದೇನೇ Subbu holeyar ಕವಿ ಅನ್ನೋದಕ್ಕೆ ಸಾಕ್ಷಿ ಅಂತ ಭಾವಿಸ್ಕೊಂಡಿದ್ದೇನೆ. ಅವರು ತಮ್ಮ ಬರವಣಿಗೆಯಲ್ಲಿ, ಕವಿತೆಯಲ್ಲಿರ್ಬೋದು, ತಮ್ಮ ಗದ್ಯ ಬರವಣಿಗೆ ಇವತ್ತೇನಿದೆ ಈ ಪುಸ್ತಕ ಇರ್ಬೋದು, ಆ ಗಾಯಗೊಂಡ ಹೃದಯದ ತಳಮಳಗಳನ್ನು, ತಲ್ಲಣಗಳನ್ನು, ಆತಂಕಗಳನ್ನು ಅಭಿವ್ಯಕ್ತಿ ಮಾಡ್ತಾ ಹೋಗ್ತಾರೆ. ಆದರೆ ಯಾವುದೇ ಕಾರಣಕ್ಕೆ ಇನ್ನೊಬ್ಬರನ್ನು ಗಾಯಗೊಳಿಸುವ ಹಿಂಸಾತ್ಮಕ ಭಾಷೆಯನ್ನು ಯಾವತ್ತೂ ಬಳಸೋದಿಲ್ಲ ಅವರು. ಏಕೆಂದರೆ ಇವತ್ತು ಹಿಂಸಾತ್ಮಕ ಭಾಷೆಗಳ ವಿಜೃಂಭಣೆಯ ನಡುವೆ ನಾವು ಬದುಕ್ತಾ ಇದ್ದೇವೆ. ಭಾಷಿಕ ಭ್ರಷ್ಟಾಚಾರ ಅನ್ನೋದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎದುರುಗಡೆ ಕಾಣ್ತಾ ಇದೆ. ಕೆಲವರು ನಾಲಿಗೆ ಕತ್ತರಿಸ್ತಾರೆ, ಕೆಲವರು ಕೈ ಕತ್ತರಿಸ್ತಾರೆ ಮಾತಿನಲ್ಲೇನೇನೆ. ಹೀಗೆ ಅದೊಂದು ರೀತಿ ಆರ್ಥಿಕ ಭ್ರಷ್ಟಾಚಾರದ ಸಂದರ್ಭದಲ್ಲಿ ಇದೊಂದು ಭಾಷಿಕ ಭ್ರಷ್ಟಾಚಾರ ಅಂತಲೇ ನಾನು ಕರೆಯೋದಕ್ಕೆ ಇಷ್ಟಪಡ್ತೇನೆ. ಭಾಷೆಯನ್ನು ಕೆಡಿಸ್ತಕ್ಕಂಥದ್ದು, ಭಾಷೆಯನ್ನೇ ಭ್ರಷ್ಟಗೊಳಿಸ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಕವಿ ಮನಸ್ಸುಗಳ ಅಗತ್ಯ ಇದೆ ನಮಗೆ. ಏಕೆಂದರೆ ಕವಿ ಮನಸ್ಸು ಯಾವತ್ತೂ, ನಿಜವಾದ ಕವಿ ಮನಸ್ಸು ಜನಗಳನ್ನು ಒಡೆಯೋದಿಲ್ಲ, ಜನಗಳನ್ನು ಕೂಡಿಸುತ್ತೆ. ಆ ಜನಗಳನ್ನು ಕೂಡಿಸುವ ಆ ತಹತಹ ಇದೆಯಲ್ಲ, ಆ ಒಂದು ಆಶಯ ಇದೆಯಲ್ಲ, ಅದು Subbu holeyar ಯಾವತ್ತೂ ಜಾಗೃತವಾಗಿರುತ್ತೆ. ಹಾಗಾಗಿ ನನ್ನಂಥ ಅನೇಕರಿಗೆ ಬಹಳ ಪ್ರೀತಿಪಾತ್ರರಾಗಿರತಕ್ಕಂಥ ಕವಿಯಷ್ಟೇ ಅಲ್ಲ, ವ್ಯಕ್ತಿಯೂ ಹೌದು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಸಾಧ್ಯವಾದಷ್ಟು ಕಡಿಮೆ ಅವಧಿಯಲ್ಲಿ ಮುಗಿಸೋಕೆ ಇಷ್ಟಪಡ್ತೇನೆ. ಇನ್ನೂ ಇಬ್ಬರು ಅತಿಥಿಗಳು ಮಾತಾಡೋರಿದ್ದಾರೆ. ನೆಲ್ಕುಂಟೆ ವೆಂಕಟೇಶ್ ಅವರು ಸಾಕಷ್ಟು ಆಳವಾದ ಅಧ್ಯಯನ ಮಾಡಿದ ಸಾಹಿತ್ಯದ ವಿದ್ಯಾರ್ಥಿ ಅವರು, ಅಧಿಕಾರಿಯಾಗಿದ್ದಾರೆ. ಆದರೆ ಇಲ್ಲಿಗೆ ಬಂದಿರೋದು ಸಾಹಿತ್ಯದ ವಿದ್ಯಾರ್ಥಿಗೆ ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ, ಅವರು ಅವರು ಮಾತಾಡಲಿದ್ದಾರೆ. ಬಹಳ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿರುವಂಥ ಅಶ್ವಿನಿ ಅವರಿದ್ದಾರೆ. ಅಧ್ಯಕ್ಷತೆ ವಹಿಸಿರುವಂಥ ದಲಿತ ಸಂಘರ್ಷ ಸಮಿತಿಯ ಸ್ಥಾಪಕ ವಲಯದಲ್ಲಿ ಪ್ರಮುಖರಾಗಿದ್ದಂಥ ವೆಂಕಟೇಶ್ ಅವರಿದ್ದಾರೆ. ಇವರೆಲ್ಲ ಮಾತಾಡಬೇಕಾಗಿದೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಟುಕೊಂಡು ಎಷ್ಟು ಸಾಧ್ಯ ಅಷ್ಟು ಚಿಕ್ಕದಾಗೇನೆ ನಾನು ಭಾಷಣವನ್ನು ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಆಗಲೇ ಹೇಳಿದೆ, ಭಾಷಿಕ ಭ್ರಷ್ಟಾಚಾರವನ್ನು ಕುರಿತು, ಒಂದು ರೀತಿ ಭಾಷಿಕ ದಬ್ಬಾಳಿಕೆಯನ್ನು ಕುರಿತು ಮಾತಾಡಿದೆ. ಈ ಪುಸ್ತಕ ಇದೆಯಲ್ಲ, Duhkha arada neladalli ಅನ್ನೋದಿದೆಯಲ್ಲ, ಇವತ್ತೂ ಸಹ ದುಃಖ ಆರಿಲ್ಲ. ಅದು ಶತಶತಮಾನಗಳಿಂದ ಬೆಳ್ಕೊಂಡು ಬಂದಿರೋದು. ಸಮಕಾಲೀನ ಸಂದರ್ಭದಲ್ಲಿಯೂ ದುಃಖ ಆರದ ನೆಲದಲ್ಲಿಯೇ ನಾವು ಬದುಕ್ತಾ ಇದ್ದೇವೆ. ಅದು ದೌ ದಲಿತರ ಮೇಲೆ ನಡೀತಿರುವಂಥ ದೌರ್ಜನ್ಯಗಳು ಕಡಿಮೆ ಆಗೋದ್ರ ಬದಲು ಹೆಚ್ಚಾಗ್ತಿರೋದನ್ನು ನಾವು ನೋಡ್ತಿದ್ದೇವೆ. ಈಗ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಎನ್ ಸಿ ಆರ್ ಬಿ ಅಂತ ಏನಿದೆ, ನ್ಯಾಷನಲ್ ಕ್ರೈಮ್ ರಿಪೋರ್ಟ್ ಬ್ಯೂರೋ ಅಂತ ಏನಿದೆ, ಅದರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈಚೆಗೆ ಪರಿಶಿಷ್ಟ ಜಾತಿಯ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು ಹದಿಮೂರು ಪಾಯಿಂಟ್ ಒಂದರಷ್ಟು ಹೆಚ್ಚಾಗಿವೆ. ಅಂದರೆ ಸ್ವತಂತ್ರ ಭಾರತದಲ್ಲಿ ದಲಿತರ ಮೇಲೆ, ಹಿಂದುಳಿದವರ ಮೇಲೆ, ತಳ ಸಮುದಾಯಗಳ ಮೇಲೆ, ಶೋಷಿತರ ಮೇಲೆ ನಡೆಯುವಂಥ ದೌರ್ಜನ್ಯಗಳು ಕಡಿಮೆ ಆಗ್ತಾ ಹೋಗಬೇಕಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಲ್ಪ ಕಡಿಮೆ ಆದವು ಅಂತ ಅನಿಸಿದ್ರೂ ಸಹ ಆನಂತರದಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ಒಂದರಷ್ಟು ಹೆಚ್ಚಾಗಿವೆ ಅಂತ ಅಂದರೆ ಯಾವ ದಿಕ್ಕಿನಲ್ಲಿ ನಾವು ಹೋಗ್ತಾ ಇದ್ದೇವೆ ಅನ್ನೋದನ್ನು ನಾವು ತೋರಿಸ್ತೇ ಇದ್ದು. ದಿನಕ್ಕೆ ಕಡೆ ಪಕ್ಷ, ಅದೇ ಬ್ಯೂರೋ ಪ್ರಕಾರವೇನೇ ದಿನಕ್ಕೆ ಕಡೆ ಪಕ್ಷ ಹೇಳ್ತಕ್ಕಂಥದ್ದು ಹತ್ತು ಜನ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುತ್ತೆ ದೇಶದ ಒಳಗಡೆ. ಅದು ಪೊಲೀಸ್ ಸ್ಟೇಷನ್ಗಳಿಗೆ ಬಂದು ಪಿಟಿಷನ್ ಕೊಟ್ಟಿರೋ ಅಂಥವು, ದೂರು ಕೊಟ್ಟಿರೋ ಅಂಥವು, ದೂರು ಕೊಡದೇ ಇರತಕ್ಕಂಥ ಎಷ್ಟೋ ಅತ್ಯಾಚಾರಗಳು ಈ ದೇಶದಲ್ಲಿ ನಡೀತಾ ಇರೋದನ್ನು ನಾವು ನೋಡ್ತಿದ್ದೇವೆ. ಇತ್ತೀಚಿನ ಉದಾಹರಣೆ ತಗೊಳ್ಳಿ, ಕೊಪ್ಪಳಕ್ಕೆ ಹೋಗಿ ನೀವು, ಕೊಪ್ಪಳದ ಸಂಗನವಾಳದಲ್ಲಿ ಒಬ್ಬ ದಲಿತ ಹುಡುಗನನ್ನೇ ಹತ್ಯೆ ಮಾಡಲಾಯಿತು. ಈಗೊಂದು ನಾಲ್ಕು ದಿವಸ ಹಿಂದೆ ಬಿಹಾರದಲ್ಲಿ ಸುಮಾರು ಮೂವತ್ತ್ನಾಲ್ಕು ದಲಿತರ ಮನೆಗಳನ್ನು ಭಸ್ಮ ಮಾಡಲಾಯಿತು. ಮೊನ್ನೆ ದಿವಸ ಉತ್ತರ ಪ್ರದೇಶದ ಮಥುರಾದಲ್ಲಿ ಹನ್ನೊಂದು ವರ್ಷದ ಬಾಲಕಿಯನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಾಯಿತು. ಅಂದರೆ ಇವೆಲ್ಲ ನಮ್ಮ ಕಣ್ಣೆದುರಿಗೆ ನಡೀತಾ ಇರೋ ಸಂದರ್ಭದ ಒಳಗಡೆ ನಾವು ನಿಜವಾದ ಮಾನವೀಯ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆಯೇ? ಒಬ್ಬ ದಲಿತ ಕುದುರೆ ಮೇಲೆ ಬಂದ ಅಂತ ಅವನ ಮೇಲೆ ಹಲ್ಲೆ ನಡೆಸಿದರು. ಸವರ್ಣೀಯರ ಬೀದಿಯಲ್ಲಿ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಿದ್ದ ಅಂತ ಹೇಳಿಬಿಟ್ಟು ಅವನ ಮೇಲೆ ಹಲ್ಲೆ ನಡೆಸಿದರು.
ಹನ್ನೆರಡನೇ ಶತಮಾನದಲ್ಲಿ ಈ ಥರದನ್ನೆಲ್ಲ ಕಂಡಂಥ ಬಸವಣ್ಣವರ ಅಭಿವ್ಯಕ್ತಿಯನ್ನು ನೋಡ್ತೇವೆ, ಅದಕ್ಕೆ ಪ್ರತಿರೋಧ ಹೊಡ್ಡಿದ್ದನ್ನು. ಆದರೆ ನಾವು ಇವತ್ತಿನ ಕಾಲಮಾನದಲ್ಲಿಯೂ ಸಹ ಇದನ್ನು ನಾವು ನೋಡ್ತಾ ಇದ್ದೇವೆ ಅಂತಂದರೆ ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ, ನಮ್ಮ ಮನಸ್ಸು ಅನ್ನೋದು ಇದೆಯಲ್ಲ, ಮನಸ್ಸು ಅನ್ನೋದು ನಿಜವಾಗಿ ಇದೆಯಾ, ಮಾನವೀಯವಾದ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವಾ ಅನ್ನೋವಂಥ ಪ್ರಶ್ನೆಗಳನ್ನು ಕೇಳ್ಕೊಳ್ಬೇಕಾಗಿದೆ ನಾವು ಅಂತ ಅನ್ನಿಸ್ತಿದೆ. ಅಂದರೆ ಒಂದು ಕಡೆ ಬೌದ್ಧಿಕ ದಬ್ಬಾಳಿಕೆಯನ್ನು ನೋಡಿದ, ಶತಶತಮಾನದ ಬೌದ್ಧಿಕ ದಬ್ಬಾಳಿಕೆಯನ್ನು ನೋಡಿದಂಥ ಸಮಾಜ ನಮ್ಮದು. ಇನ್ನೊಂದು ಕಡೆ ದೈಹಿಕ ದಬ್ಬಾಳಿಕೆಯನ್ನು ನೋಡಿದ ಸಮಾಜವೂ ಹೌದು. ಈ ಪುಸ್ತಕದ ಒಳಗಡೆ ನಮ್ಮ Subbu holeyar ಬೌದ್ಧಿಕ ದಬ್ಬಾಳಿಕೆ ಮತ್ತು ದೈಹಿಕ ದಬ್ಬಾಳಿಕೆ ಎರಡನ್ನೂ ಗುರುತಿಸೋದನ್ನು ನಾವು ನೋಡ್ತೇವೆ. ಒಂದು ಕಡೆ ಅವರು ಬರೀತಾರೆ, ಬಾಯಿ ಬಿಟ್ಟರೆ ಇಂಥದಕ್ಕೆ ವೈದಿಕರನ್ನೇ ದೂಷಿಸುವ ನಾವುಗಳು ಜಮೀನ್ದಾರಿ ಶೂದ್ರರನ್ನು ಮರೆಯುತ್ತೇವೆ ಅನ್ನೋ ಮಾತನ್ನು ಒಂದು ಕಡೆ ಹೇಳ್ತಾರೆ. ಅಸ್ಪೃಶ್ಯರ ಮೇಲೆ ದಬ್ಬಾಳಿಕೆ ಮಾಡಿದಾಗ ಶೂದ್ರರು ವೈದಿಕರಂತೆ, ವೈದಿಕರು ಶೂದ್ರರಂತೆ ಕಾಣುತ್ತಾರೆ. ಅಂದರೆ ನಮ್ಮ ಶ್ರೇಣೀಕರಣ, ಶೋಷಣೆಯ ಶ್ರೇಣೀಕರಣ ಇದೆಯಲ್ಲ, ಎಷ್ಟು ಸಂಕೀರ್ಣವಾಗಿದೆ ಅಂತಂದರೆ ಕೇವಲ ನಾಲ್ಕು ವರ್ಣಗಳಲ್ಲಿ ಮಾತ್ರ ನಿಂತಿಲ್ಲ ಶೋಷಣೆಯ ಶ್ರೇಣೀಕರಣ ಅನ್ನೋದು. ಶೂದ್ರರ ಒಳಗಡೆ ಶ್ರೇಣೀಕರಣ ಇದೆ, ತಳ ಸಮುದಾಯದ ಒಳಗಡೆ ಶ್ರೇಣೀಕರಣ ಇದೆ. ಅಂದರೆ ಒಂದು ಸಂಕೀರ್ಣವಾದ ಶ್ರೇಣೀಕೃತವಾದ ಸಮಾಜದ ಒಳಗಡೆ ನಾವು ಬದ್ ಬದುಕ್ತಿದ್ದೇವೆ, ಸರಳವಾದಂಥ ಸಮಾಜದಲ್ಲಿ ಬದುಕ್ತಾ ಇಲ್ಲ. ಇಂಥ ಶ್ರೇಣೀಕರಣದ ಸಂದರ್ಭದಲ್ಲಿ ಏನೇನೆ Subbu holeyar ಈ ಪುಸ್ತಕ ಅತ್ಯಂತ ಪ್ರಸ್ತುತವಾಗ್ತಕ್ಕಂಥದ್ದು. ಯಾಕೆಂದರೆ ಅವರು ಏಕಮುಖಿಯಾಗಿರುವ, ಏಕಪಕ್ಷೀಯವಾಗಿರುವ ಆಲೋಚನೆಯನ್ನು ಇಲ್ಲಿ ಮಾಡೋದೇ ಇಲ್ಲ. ಅವರು ತಮ್ಮ ಅನುಭವಗಳಿಂದಲೇ ಎಲ್ಲವನ್ನು ಕಟ್ತಾ ಹೋಗ್ತದನ್ನು ನೋಡ್ತೇವೆ. ಈ ಪುಸ್ತಕದಲ್ಲಿ ಒಟ್ಟಾರೆ ಒಂದು ಮಾತು ಹೇಳೋದಾದರೆ ಇದು ಅಸ್ಪೃಶ್ಯರ ಅಂತರಂಗದ ಅಭಿವ್ಯಕ್ತಿ ಈ ಪುಸ್ತಕ. ಇದು ಅಸ್ಪೃಶ್ಯರ ಅಂತರಂಗ ಇದೆಯಲ್ಲ, ಅಂತರಂಗದಲ್ಲಿ ಆತಂಕಗಳಿವೆ, ಸಂಕಟಗಳಿವೆ, ಇಲ್ಲಿ ಸಾತ್ವಿಕವಾದಂಥ ಸಿಟ್ಟಿದೆ Subbu holeyar. ಇವನ್ನೆಲ್ಲವನ್ನು ಅಭಿವ್ಯಕ್ತಿಸ್ತಕ್ಕಂಥ ಅಸ್ಪೃಶ್ಯರ ಅಂತರಂಗದ ಅಭಿವ್ಯಕ್ತಿಯಾಗಿ ಪುಸ್ತಕ ಬಹಳ ಮುಖ್ಯ ಆಗುತ್ತೆ ನನಗೆ ಅಂತ ಅನಿಸುತ್ತೆ. ಆದರೆ ಎಲ್ಲೂ ಈ ಪುಸ್ತಕದಲ್ಲಿ ಕೊರಳು ಕಾಣೋದಿಲ್ಲ. ಅಂದರೆ ಒಂದು ರೀತಿ ಅಬ್ಬರ ಮಾಡ್ತಕ್ಕಂಥದ್ದು, ಆಕ್ರಮಣಶೀಲವಾಗಿ ಮಾತಾಡ್ತಕ್ಕಂಥದ್ದು ಕಾಣಿಸೋದಿಲ್ಲ. ಅದನ್ನು ಆರಂಭದಲ್ಲೇ ನಾನು ಹೇಳಿದೆ. ಆದರೆ ಇದು ಒಂದು ರೀತಿಯಲ್ಲಿ Subbu holeyar ಕರುಳು ಕಟ್ಟಿದ ಬರಹಗಳು ಇದರಲ್ಲಿವೆ ಅಂತ ಅಂದ್ಕೊಂಡಿದ್ದೇನೆ. ಆ ಕರುಳು ಕಟ್ಟಿದ ಬರಹಗಳಿದಾವಲ್ಲ, ನೀವು ಕೊರಳಿಗೆ ಗಾಯ ಆದರೂ ಪರವಾಗಿಲ್ಲ, ಕರುಳಿಗೆ ಗಾಯ ಆದರೆ ಅದು ನಿಜವಾಗೂ ಬಹಳ ಅಮಾನವೀಯವಾದದ್ದು. ಅಂಥ ಸಂದರ್ಭದಲ್ಲಿಯೂ ಸಹ ಇವರು ಪಾಲಿಸ್ಕೊಂಡು ಬಂದಿರೋದು ಇಡೀ ಕೃತಿಯ ಒಳಗಡೆ ಜಗತ್ತಿನ ದೊಡ್ಡ ಪ್ರಾರ್ಥನೆ ಎಂದರೆ ತಾಳ್ಮೆ ಅಂತ ಬುದ್ಧ ಹೇಳ್ತಾನೆ. ಇವರು ಅದನ್ನೇ ಹೇಳ್ತಾರೆ. ಜಗತ್ತಿನ ಬಹಳ ದೊಡ್ಡ ಪ್ರಾರ್ಥನೆ ಅಂತ ಅಂದರೆ ತಾಳ್ಮೆ ಅಂತ. ಅಂದರೆ ದಲಿತ ಸಮುದಾಯ ಶತಶತಮಾನಗಳಿಂದ ತಾಳ್ಮೆ ವಹಿಸ್ಕೊಂಡು ಬಂದಿದೆ ಅಂತ ತಾಳ್ಮೆ ವಹಿಸ್ಕೊಂಡು ಬಂದೇನೇ ಶೋಷಣೆಗೆ ತುತ್ತಾಗಿರೋದುಂಟು, ದಬ್ಬಾಳಿಕೆಗೆ ತುತ್ತಾಗಿರೋದುಂಟು, ದೌರ್ಜನ್ಯಗಳಿಗೆ ತುತ್ತಾಗಿರೋದುಂಟು, ಅತ್ಯಾಚಾರಕ್ಕೆ ತುತ್ತಾಗಿರೋದುಂಟು. ಅಂತ ತಾಳ್ಮೆ ಇದೆಯಲ್ಲ, ಅದೇ ಬಹಳ ದೊಡ್ಡ ಪ್ರಾರ್ಥನೆ ಅಂತ ಹೇಳಿ ಇಡೀ ಅದನ್ನೆಲ್ಲ ಕಟ್ಟಿಕೊಡುವಾಗ ಅತ್ಯಂತ ತಾಳ್ಮೆಯಿಂದ, ಸಂಯಮದಿಂದ ನಮ್ಮ ಮನಸ್ಸಿಗೆ ಮುಟ್ಟೋ ರೀತಿಯಲ್ಲಿ ಇಲ್ಲಿಯ ಬರಹಗಳಿವೆ ಅನ್ನೋದು ಬಹಳ ಮುಖ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಅದನ್ನೇ ಬರ್ಕೊಳ್ತಾರೆ, ತಾಳ್ಮೆಯ, ಸಹನೆಯ, ಸಹಿಷ್ಣುತೆಯ, ಭ್ರಾತೃತ್ವದ ಬರಹಗಳನ್ನು ನಾನು ಕೊಡ್ತಿದ್ದೇನೆ ಅಂತಲೇ ಸುಬ್ಬೋಲೆಯವರು ಹೇಳ್ಕೋತಾರೆ ಇದ್ರಿ. ಹಾಗಾಗಿ ಎಲ್ಲ ಲೇಖನಗಳಲ್ಲೂ ನೋವಿದೆ ನಿಜ, ಆದರೆ ವಿಶೇಷ ಏನು ಅಂತಂದರೆ ನೋವನ್ನು ಹೂವು ಮಾಡುವ ಗುಣ, ವಿಸ್ಮಯ ಇದೆಯಲ್ಲ, ಅದು Subbu holeyar ಬರಹಗಳಿದೆ. ನೋವು ಕೆಲವು ಸಾರಿ ಹಾವು ಆಗ್ಬೋದು, ಹೂವು ಆಗ್ಬೋದು, ಆದರೆ ಇವರ ಬರಹಗಳ ವಿಸ್ಮಯ ಅಂದರೆ ನೋವನ್ನು ಹೂವನ್ನಾಗಿ ರೂಪಾಂತರಗೊಳಿಸುವ ಒಂದು ವಿಸ್ಮಯವನ್ನು ಇವರ ಬರಹಗಳಲ್ಲಿ ಕಾಣ್ತೇವೆ. ಈಗ ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯಗಳನ್ನು ಕುರಿತಂತೆ ಪ್ರತಿಕ್ರಿಯಿಸುವ ನಾನಾ ಮಾದರಿಗಳಿವೆ. ಆಕ್ರೋಶಿತರಾಗಿ ಪ್ರತಿಕ್ರಿಯಿಸ್ಬೋದು, ಅದಕ್ಕೂ ಸಮರ್ಥನೆ ಇದೆ, ಬೇರೆ ಬೇರೆ ವಿಧಾನಗಳಿವೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದನ್ನು ಅಭಿವ್ಯಕ್ತ ಮಾಡ್ತಾ ಬಂದಿದ್ದಾರೆ. ಅವೆಲ್ಲವೂ ಅವರವರ ಮನೋಧರ್ಮಕ್ಕನುಗುಣವಾಗಿ ಒಡ್ಡಿದ ಪ್ರತಿರೋಧಗಳೇ ಆಗಿರುತ್ತವೆ. Subbu holeyar ಪ್ರತಿರೋಧ ಇದೆಯಲ್ಲ, ಅದು ಒಂದು ರೀತಿ ವಿಸ್ಮಯಕಾರಿಯಾದ ವಿಶೇಷವಾದಂಥ ಪ್ರತಿರೋಧ ಅಂತ. ಆದರೆ ಅವರ ಪ್ರತಿರೋಧ ಏನು ಹೇಳ್ತಾರೆ ಅಂದರೆ, ಯಾರು ಶೋಷಣೆ ಮಾಡ್ತಿದ್ದಾರೆ ಅವರಿಗೆ ನಾಚಿಕೆ ಆಗಬೇಕು ಅಂತಾರೆ. ಇಷ್ಟೇ ಅವರು ಬೈಯಕ್ಕೆ ಸಾಧ್ಯ ಇರೋದು Subbu holeyarಗೆ, ಅಷ್ಟೇ, ಅವ್ರಿಗೆ ನಾಚಿಕೆ ಆಗಬೇಕು ಅಂತಾರೆ. ಆದರೆ ನಾಚಿಕೆ ಆಗೋ ಜನರ ಮಧ್ಯೆ ಬದುಕ್ತಿಲ್ವಲ್ಲ, ನಾವೇನು ಮಾಡೋದು ಅಂಥ ಸ್ಥಿತಿಯಲ್ಲಿದ್ದೇವೆ. ಇವ್ರಿಗೆ ನಾಚಿಕೆನೇ ಇಲ್ಲ ಅಂತ ಅನ್ನಿಸಿದಾಗ ಕೆಲವ್ರಿಗೆ ಏನು ಬರುತ್ತೆ, ಅಸಾಧ್ಯವಾದ ಸಿಟ್ಟು ಬರುತ್ತೆ. ಇವರ ಸಾತ್ವಿಕವಾದ ಸಿಟ್ಟಿದೆಯಲ್ಲ, ಅಲ್ಲಿ ಒಬ್ಬ ಕವಿ ಇರೋದ್ರಿಂದ ಏನಾಗುತ್ತೆ, ಅದರ ಆಚೆಗೆ ಇವರು ಹೋಗೋದಿಲ್ಲ. ಅದನ್ನು ಅದರ ಆಚೆಗೆ ಹೋಗೋದಿಲ್ಲ ಅನ್ನೋದು ದೌರ್ಬಲ್ಯ ಅಂತ ಭಾವಿಸ್ಕೊಳ್ಬೇಕಾಗಿಲ್ಲ. ಯಾಕೆಂದರೆ ಇಡೀ ಲೇಖನಗಳು ಕಟ್ಟಿಕೊಡ್ತಕ್ಕಂತಹ ಅನುಭವ ಕಥನ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರುವಂಥ ಅನುಭವ ಕಥನ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಸ್ವಂತ ಅನುಭವಗಳ ಮುಖಾಂತರವಾಗಿಯೇ ದಲಿತ ಕಥನವೊಂದನ್ನು ಕಟ್ಟಿಕೊಡ್ತಾರೆ. ಇದು ಈ ಕೃತಿಯ ಒಂದು ವಿಶೇಷ. ಅದು ಅವರಿಗೆ ಇವರೆಲ್ಲ ಬದಲಾಗ್ತಾರೆ ಅನ್ನುವಂಥ ಒಂದು ಆಶಾವಾದ ಇದೆ. ಹತಾಶೆ ಇಲ್ಲ, ನಿರಾಶೆ ಇಲ್ಲ, ಇವರೆಲ್ಲ ಬದಲಾಗ್ತಾರೆ, ಇವತ್ತೆಲ್ಲ ನಾಳೆ ಬದಲಾಗಬಹುದು ಅಂಥ ಬದಲಾವಣೆಗಳು ಸಾಕಷ್ಟು ಕಾಣಿಸ್ಕೊಂಡಿರೋದುಂಟು, ಸ್ವತಂತ್ರ ಭಾರತದ ಒಳಗಡೆ ಕಾಣಿಸ್ಕೊಂಡಿರೋದುಂಟು. ಆ ಬದಲಾವಣೆಗಳ ಫಲ ಇದೆಯಲ್ಲ, ಅದರ ಫಲವಾಗಿಯೇ Subbu holeyar ಬರೆಯೋಕ್ಕೆ ಸಾಧ್ಯ ಆಗಿದೆ, ನಮ್ಮಂಥವ್ರು ನಿಂತು ಮಾತಾಡೋಕ್ಕೆ ಸಾಧ್ಯ ಆಗಿದೆ, ನೀವೆಲ್ಲ ಇಲ್ಲಿ ನೆರೆಯೋಕ್ಕೆ ಸಾಧ್ಯ ಆಗಿದೆ. ಇದೆಲ್ಲ ಆಗಿರ್ತಕ್ಕಂಥ ಸಕಾರಾತ್ಮಕವಾದಂಥ ಬೆಳವಣಿಗೆಗಳೇನೆ. ಆದರೆ ಇದರ ಮಧ್ಯೆ ಸಹ ಇನ್ನೂ ಅಮಾನವೀಯವಾದದ್ದು ಅಂದರೆ, ಈ ದೇಶದ ಕಟ್ಟಕಡೆಯ ಮನುಷ್ಯರು ಅಂದರೆ ಅಸ್ಪೃಶ್ಯರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಟ್ಟಕಡೆಯ ಮನುಷ್ಯರು ಅಂತ ಈ ದೇಶ ಕಾಣ್ತಾ ಇರೋದು ಅಸ್ಪೃಶ್ಯರನ್ನೇನೆ. ನಾನಾಗಲೇ ಶ್ರೇಣೀಕರಣದ ಮಾತಾಡಿದೆ. ಈಗ ನಾವು ಪರಿಶಿಷ್ಟ ಜಾತಿ ಅಂದಾಗ ಸುಮಾರಿದೆ, ಬುಡಕಟ್ಟುಗಳಿವೆ, ಅಲೆಮಾರಿಗಳಿವೆ, ಅವರೆಲ್ಲರೂ ಇದ್ದಾರೆ, ಅವರು ಅವರು ಎಲ್ಲ ಶೋಷಣೆಗೆ ಒಳಗಾಗರೆ. ಪರಿಶಿಷ್ಟ ಪಂಗಡ ಅಂದಾಗ ಸುಮಾರು ಐವತ್ತೊಂದು ಪಂಗಡಗಳಿವೆ ಅದರಲ್ಲಿ. ಇವೆಲ್ಲದರ ಮಧ್ಯೆ ಯಾರು ಅತ್ಯಂತ ನಿಕೃಷ್ಟವಾದಂತಹ ಶೋಷಣೆಗೆ ಒಳಪಟ್ಟವರು ಯಾರು ಈ ದೇಶದಲ್ಲಿ ಅಂತ ಅಂದರೆ ಅಸ್ಪೃಶ್ಯರು. ಯಾಕೆ ಅಂದರೆ ಅವ್ರನ್ನ ಮುಟ್ಟೋದೇ ಇಲ್ಲ ಯಾರನ್ನು. ಒಬ್ಬ ಅಲೆಮಾರಿಯನ್ನು ಮುಟ್ಬೋದು, ಒಬ್ಬ ಬುಡಕಟ್ಟಿನವ್ರನ್ನ ಮುಟ್ಬೋದು, ಇವರನ್ನು ಮುಟ್ಟೋದಿಲ್ಲ ಮತ್ತು ಮುಟ್ಟಿಸ್ಕೊಳ್ಳೋದಿಲ್ಲ. ಆದರೆ ಇವರು ಬರಹದ ವಿಶೇಷ, ಯಾರು ಮುಟ್ಟಿಸ್ಕೊಳ್ಳೋದಿಲ್ವೋ ಅವ್ರ ಮನಸ್ಸನ್ನೇ ಮುಟ್ಟುತ್ತವೆ ಈ ಬರಹಗಳು. ಇದು ಈ ಬರಹದ ವಿಶೇಷ. ನಾನು ಮುಟ್ಟಿಸ್ಕೊಳ್ಳಲ್ಲ ಮುಟ್ಟಿಸ್ಕೊಳ್ಳಲ್ಲ ಅಂತಿದ್ರೆ ಈ ಬರಹಗಳು ಹೋಗಿ ಅವ್ರ ಮನಸ್ಸನ್ನು ಮುಟ್ಟುತ್ತವೆ. ಅವ್ರಿಗೆ ಮನಸ್ಸು ಅನ್ನೋದಿದ್ದರೆ ಅವರಲ್ಲೊಂದು ಬದಲಾವಣೆ ಆಗುತ್ತೆ ಎನ್ನುವ ಆಶಾವಾದ ಇದೆಯಲ್ಲ, ಅದು ಇವರ ಬರಹಗಳಲ್ಲಿ ಎದ್ದು ಕಾಣಿಸುತ್ತೆ ಮತ್ತು ಇವರ ಆಶಯವೂ ಹೌದು, ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಇವರ ಬರಹಗಳ ವಿಶೇಷ ಅಂದರೆ, ಒಂದು ವಿಶಿಷ್ಟತೆ ಏನು ಅಂದರೆ, ಒಂದು ಸ್ತರದಿಂದ ಇನ್ನೊಂದು ಸ್ತರಕ್ಕೆ ಸ್ಥಿತ್ಯಂತರಗೊಳ್ಳುವ ಒಂದು ಸಂವೇದನೆ ಇದೆ ಇಲ್ಲಿ. ನೋಡಿ, ಇವರ ಅನೇಕ ಬರಹಗಳು ಇಲ್ಲಿರೋವು ವೈಯಕ್ತಿಕ ನೆಲೆಯಿಂದ ಆರಂಭ ಆಗುತ್ತವೆ. ತನಗೆ ಬಾಲ್ಯದಲ್ಲಾದ ಅನುಭವ ಇರ್ಬೋದು, ತಾನು ಯುವಕನಾಗಿದ್ದಾಗ ಆದ ಅನುಭವ ಇರ್ಬೋದು, ಯಾರೋ ಜಮೀನ್ದಾರರು ಬಂದು ಏನೋ ಮಾಡಿದ್ದಿರ್ಬೋದು, ಶಾನುಭೋಗರು ಬಂದು ಮಾಡಿದ್ದಿರ್ಬೋದು, ಅಥವಾ ಯಾರೋ ಸ್ನೇಹಿತರು ಹೀಗಳ್ದಿದ್ದಿರ್ಬೋದು. ಹೀಗೆ ಎಲ್ಲ ವೈಯಕ್ತಿಕ. ಆದರೆ ವೈಯಕ್ತಿಕದಲ್ಲೇ ನಿಲ್ಲೋದಿಲ್ಲ, ವೈಯಕ್ತಿಕವನ್ನು ಸಾಮಾಜಿಕ ನೆಲೆಗೆ ಕೊಂಡೊಯ್ತಾ ಹೋಗುತ್ತವೆ ಅವು. ಕೆಲವು ಸಾರಿ ಆತ್ಮಕಥನದ ಅಂಶಗಳು ಇದರಲ್ಲಿ ಬರುತ್ತವೆ. ಇಡೀ ಆತ್ಮಕಥನ ಅಂತ ಹೇಳೋದಿಲ್ಲ ನಾನು, ಆತ್ಮಕಥನದ ಅಂಶಗಳು. ಆದರೆ ಆತ್ಮಕಥನದ ಅಂಶಗಳನ್ನು ಹೇಳ್ತಾರೆ ದಲಿತ ಕಥನ ಒಂದನ್ನು ಕಟ್ಟಿಕೊಡುತ್ತವೆ ಇಲ್ಲಿ ಲೇಖನಗಳು. ಏಕೆಂದರೆ ಅಲ್ಲಿ ದಲಿತ ಹೋರಾಟದ ಕಥನಗಳೆಲ್ಲ ಬರ್ತಾ ಹೋಗುತ್ತವೆ ಆನಂತರದ ದಿನಗಳಲ್ಲಿ. ಅನುಭವದಿಂದ ಅರಿವಿಗೆ ಜಿಗಿಯುವ ಲೇಖನಗಳು ಇವು. ಅವರ ಅನುಭವವನ್ನು ಹೇಳ್ತಾ ಹೋಗ್ತಾರೆ ಭಾಳ ಸರಳವಾಗಿ, ಮನಸ್ಸುಬಿಟ್ಟಾಗಿ ಹೇಳ್ತಾ ಹೇಳ್ತಾನೆ ಒಂದು ವಿವೇಕ, ಒಂದು ಅರಿವು ಇದೆಯಲ್ಲ, ಅಲ್ಲಿಗೆ ತಲುಪ್ತಾ ಹೋಗುತ್ತವೆ. ಒಂದು ಕಡೆ ಭಾವಕೋಶ ಇದೆಯೇನೋ ಈ ಲೇಖನಗಳಲ್ಲಿ ಅಂತ ಅಂದ್ಕೊಂಡ್ರೆ, ಭಾವಕೋಶದಿಂದ ಬೌದ್ಧಿಕ ವಲಯಕ್ಕೆ ಜಿಗಿತಾ ಹೋಗುತ್ತವೆ ಈ ಲೇಖನಗಳು. ಅಂದರೆ ಎರಡು ವೈರುಧ್ಯಗಳನ್ನು ಒಟ್ಟಿಗೆ ಕೂಡಿಸ್ತಕ್ಕಂತಹ ಒಂದು ಬರವಣಿಗೆಯ ವಿಧಾನ ಇದೆಯಲ್ಲ, ಅದನ್ನು ತಮ್ಮ ಅತ್ಯಂತ ಸರಳವಾದಂತಹ ನಿರೂಪಣಾ ಶೈಲಿಯಲ್ಲಿಯೇ ಅದನ್ನು ರೂಢಿಸಿಕೊಂಡಿದ್ದಾರೆ ಅವರು. ಮೇಲ್ನೋಟಕ್ಕೆ ವೈರುಧ್ಯ ಅನ್ನಿಸ್ಬೋದು ನಮಗೆ. ಭಾವಕೋಶ ಒಂದು ಕಡೆ, ಬೌದ್ಧಿಕ ಕೋಶ ಒಂದು ಕಡೆ ಅಂತ ನಾವು ಭಾವಿಸ್ಕೋತೇವೆ. ವೈಯಕ್ತಿಕ ಅನುಭವ, ಸಾಮಾಜಿಕ ಎರಡು ಬೇರೆ ಬೇರೆ ಅಂದ್ಕೋತೇವೆ. ಆದರೆ ಎರಡನ್ನು ಬೆಸೆಯುವ ಗುಣ, ಏಕೆಂದರೆ Subbu ಹೊಲೆಯಾರವರ ಒಳಗಡೆ ಇರೋದೇನೇ ಸಮಾಜದ ವಿವಿಧ ನೆಲೆಗಳನ್ನು ಬೆಸೆಯುವ ಗುಣ. ಹಾಗಾಗಿ ಅವ್ರ ಬರವಣಿಗೆಯಲ್ಲೂ ಅದೇ ಇದೆ. ವೈಯಕ್ತಿಕ ಅನ್ನೋದು ಸಾಮಾಜಿಕವಾಗಿಬಿಡುತ್ತೆ, ಆತ್ಮಕಥನದ ಅಂಶಗಳು ದಲಿತ ಕಥನದ ನಿರೂಪಣೆಯಾಗಿ ತೊಡಗುತ್ತವೆ, ಮಾನಸಿಕ ಲೋಕದಿಂದ ವೈಚಾರಿಕ ಲೋಕಕ್ಕೆ ಜಿಗಿಯುತ್ತವೆ. ಹೀಗೆ ಏಕಕಾಲದ ಒಳಗಡೆ ಒಂದು ರೀತಿ ಕುವೆಂಪು ಅವರು ಒಂದು ಕಡೆ ಕಾವ್ಯವನ್ನು ಕುರಿತು ಹೇಳ್ತಾರೆ, ಭಾವಬುದ್ಧಿಗಳ ಮಲ ವಿದ್ಯುದಾಲಿಂಗನ ಅನ್ನೋ ಮಾತನ್ನು ಬಳಸ್ತಾರೆ. ಬಹುಶಃ ಇವರ ಬರಹಗಳನ್ನು ಓದಿದಾಗ ನನಗೆ ಥಟ್ಟನೆ ನೆನಪು ಬರತಕ್ಕಂಥದ್ದು ಕುವೆಂಪು ಅವರ ಮಾತು. ಇದು ಭಾವಬುದ್ಧಿಗಳ ಮಲ ವಿದ್ಯುದಾಲಿಂಗನದ ಬರಹಗಳನ್ನು ಇವರು ನಮ್ಮ ಎದುರುಗಡೆ ಕೊಟ್ಟಿದ್ದಾರೆ, ಅದೊಂದು ವಿಶೇಷವಾದದ್ದು ಅಂತ. ಇನ್ನೊಂದು, ಇವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಜೊತೆ ಗಾಂಧಿಯನ್ನು ಸೇರಿಸ್ತಾರೆ. ಇದು ಇವರ ವಿಶೇಷ ಇದು. ಆಮೇಲೆ ನನಗಿಷ್ಟವಾದದ್ದು, ಅವರು ಯಾರಿಗಾದ್ರೂ ಇಷ್ಟವಾಗುತ್ತೋ ಬಿಡುತ್ತೋ ಅದು ಬೇರೆ ವಿಷಯ. ಗಾಂಧೀಜಿಯವರ ಬಗೆಗೆ ನಮಗೆ ಎಷ್ಟೇ ಕೆಲವು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ಇದ್ದಾಗಲೂ ಸಹ ಇವತ್ತಿನ ಸಂದರ್ಭವನ್ನು ನೀವು ನೋಡಿದರೆ, ಕೋಮು ಘರ್ಷಣೆಗಳು ಹೆಚ್ಚಾಗ್ತಿರುವಂಥ ಸಂದರ್ಭವನ್ನು ನೋಡಿದರೆ ಸಹಿಷ್ಣುತೆಯ ಪ್ರತೀಕವಾಗಿ ಗಾಂಧಿಯು ಪ್ರಸ್ತುತವಾಗ್ತಾರೆ. ಒಂದು ಸಾಮಾಜಿಕ ಪ್ರಜ್ಞೆಯ ಪ್ರತೀಕವಾಗಿ ಅಂಬೇಡ್ಕರ್ ಯಾವತ್ತೂ ಪ್ರಸ್ತುತವಾಗಿರ್ತಾರೆ ನಮಗೆ. ಅಷ್ಟೇ ಅಲ್ಲ, ಗಾಂಧೀಜಿ ಸಾವಿರದ ಒಂಬೈನೂರ ಮೂವತ್ತರ ನಂತರದಲ್ಲಿ ಬರೆದ ಬರಹಗಳಲ್ಲಿ ಆದ ಬದಲಾವಣೆಯನ್ನು ಬಹಳಷ್ಟು ಜನ ಗುರುತಿಸಿಲ್ಲ ಅಂತ ಹೇಳಿದರೆ ಯಾರೂ ತಪ್ಪು ತಿಳ್ಕೊಬಾರದು. ಸಾವಿರದ ಒಂಬೈನೂರ ಮೂವತ್ತರ ಹಿಂದೆ ಇದ್ದಂತಹ ಅವರ ಜಾತಿ ನಿಷ್ಠವಾದಂಥ ಆಲೋಚನೆಗಳು, ವರ್ಣಾಶ್ರಮದ ಬಗ್ಗೆ ಅವರು ಆಡಿದಂಥ ಮಾತುಗಳು ಸಾವಿರದ ಒಂಬೈನೂರ ಮೂವತ್ತರ ನಂತರ ನಿರಂತರವಾಗಿ ಬದಲಾಗ್ತಾ ಹೋಗುತ್ತವೆ. ಎಷ್ಟರ ಮಟ್ಟಿಗೆ ಬದಲಾಗ್ತಾ ಹೋಗುತ್ತವೆ ಅಂದರೆ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅಮೆರಿಕದ ಒಬ್ಬ ಪತ್ರಕರ್ತನಿಗೆ ಸಂದರ್ಶನವನ್ನು ನೀಡ್ತಾ ಅವರು ಆಡಿದ ಮಾತುಗಳೆಲ್ಲ ಅಂಬೇಡ್ಕರ್ ಮಾತಾಡ್ತಿದ್ದಾರೇನೋ ಅಂತ ಅನ್ನಿಸ್ಬಿಡುತ್ತೆ. ಅಂದರೆ ಈ ಬದಲಾವಣೆ ಇದೆಯಲ್ಲ, ಯಾವತ್ತು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಂಬೇಡ್ಕರ್ ಅವರನ್ನು ಮುಂಬೈಯಲ್ಲಿ ಭೇಟಿಯಾದಾಗ, ಅದಕ್ಕಿಂತ ಮುಂಚೆ ಆಂಧ್ರದ ನಾಸ್ತಿಕವಾದಿ ಗೋರಾ ಅವರನ್ನು ಭೇಟಿಯಾದಾಗ ಆದಂಥ ಬದಲಾವಣೆಗಳು ಇವು. ಹಾಗಾಗೇನೆ ಗೋರಾ ಅವರ ಒಬ್ಬ ಅಳಿಯ ಗಾಂಧೀಜಿ ಹತ್ರ ಹೋಗಿ ನಿನ್ನ ನಿಮ್ಮ ಶಿಷ್ಯತ್ವ ಸ್ವೀಕರಿಸ್ತೇನೆ ಅಂದಾಗ ಗಾಂಧೀಜಿ, ನೀನು ಸ್ವೀಕರಿಸಬೇಕಾಗಿರೋದು ನನ್ನ ಶಿಷ್ಯತ್ವ ಅಲ್ಲ, ಅಂಬೇಡ್ಕರ್ ಅವರ ಶಿಷ್ಯತ್ವ ಅಂತ ಹೇಳಿ ಕಳಿಸ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಒಂದು ಬದಲಾವಣೆಗಳಾದ್ವಲ್ಲ, ಅದನ್ನು ಇವರು ಗುರುತಿಸ್ತಾರೆ ಈ ಕೃತಿಯ ಒಳಗಡೆ ಆದ ಬದಲ ಅವ್ರದ್ದೊಂದು ಕೊಡುಗೆ ಇದೆ. ನಮ್ಮಲ್ಲಿ ಏನಾಗಿದೆ ಅಂದರೆ, ಒಬ್ಬರು ಖಳನಾಯಕ ಇರಬೇಕು, ಒಬ್ಬ ನಾಯಕ ಇರಬೇಕು. ಅಂದರೆ ಪ್ರತಿನಾಯಕರಲ್ಲ, ಪ್ರತಿನಾಯಕರು ಇರೋದು ಸರಿ ಯಾವಾಗಲೂ. ನಾವು ವಿರೋಧ ಪಕ್ಷ ಅಂತ ಕರಿತೇವೆ, ಯಾಕೆ ವಾಸ್ತವವಾಗಿ ಅವು ಪ್ರತಿಪಕ್ಷಗಳಾಗಬೇಕು ಅವು. ಆದರೆ ದುರದೃಷ್ಟವಶಾತ್ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷಗಳ ಬದಲಾಗಿ ವಿರೋಧ ಪಕ್ಷಗಳೇ ಇರುತ್ತವೆ. ಅಂದರೆ ಯಾವಾಗಲೂ ವಿರೋಧಿಸಬೇಕು ಅಂತ ಹೇಳಿ. ಆದರೆ ಪ್ರತಿನಾಯಕರ ಅಗತ್ಯ ಇದೆ. ಆ ಪ್ರತಿನಾಯಕತ್ವ ಯಾವತ್ತೂ ಬೇಕಾಗಿರುತ್ತೆ. ನಮ್ಮಲ್ಲಿ ನಾಯಕ ಖಳನಾಯಕರನ್ನು ಸೃಷ್ಟಿ ಮಾಡ್ತೇವೆ. ನೆಹರು ಮತ್ತು ಪಟೇಲ್ ಅವರ ನಡುವೆ ಪರಸ್ಪರ ವಿರುದ್ಧ ಮಾಡ್ತೇವೆ. ನೆಹರು ಏನೂ ಮಾಡಿಲ್ಲಪ್ಪ ಈ ದೇಶಕ್ಕೆ ಅಂತ ಹೇಳಿ. ಆದರೆ ಪಟೇಲ್ ಅವರು, ಸರ್ದಾರ್ ಪಟೇಲ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ನೆಹರು ಕುರಿತು ಬರೆದಿರುವಂಥ ಲೇಖನವನ್ನು ನೋಡಿದರೆ ಅವರನ್ನು ಎದುರು ಬದುರು ನಿಲ್ಲಿಸೋದೇ ಇಲ್ಲ ನಾವು.
ಆ ಲೇಖನದಲ್ಲಿ ಎರಡೇ ವರ್ಷದಲ್ಲಿ ನೆಹರು ಇಡೀ ಜಗತ್ತಿನಲ್ಲಿ ಭಾರತವನ್ನು ಬೆಳಗಿಸಿದಂತಹ ಮುತ್ಸದ್ದಿ ಅಂತ ಹೊಗಳ್ತಾರೆ. ನಮ್ಮಿಬ್ಬರ ಮಧ್ಯೆ ದ್ವೇಷ ಇದೆ ಅಂತಾರೆ, ಅಂಥದ್ದು ಏನೂ ಇಲ್ಲ ಅಂತ ಬರೀತಾರೆ. ಅವ್ರ ಮಧ್ಯೆ ದ್ವೇಷ ಇದೆಯೋ ಇಲ್ವೋ ನಮ್ಮಲ್ಲಿರುತ್ತಲ್ಲ, ಅದಕ್ಕಾಗಿ ಏನು ಮಾಡ್ತಾರೆ, ಅವರಲ್ಲಿರುತ್ತಲ್ಲ, ಅವ್ರ ದ್ವೇಷವನ್ನು ಹುಟ್ಟಾಕುವಂಥ ಸ್ಥಿತಿ ಇದೆ. ಈ ದೇಶದಲ್ಲಿ ಎಲ್ಲರ ಅಭಿಪ್ರಾಯಗಳು ಒಂದೇ ರೀತಿ ಇರೋದಿಲ್ಲ. ಆದರೆ ಅವರು ಅವರದೇ ಆದಂಥ ನೆಲೆಯಲ್ಲಿ ದೇಶಕ್ಕೆ ಏನೋ ಕೊಟ್ಟಿರ್ತಾರಲ್ಲ, ಭಿನ್ನಾಭಿಪ್ರಾಯಗಳ ಮಧ್ಯೆಯೂ ಅವರ ಕೊಡುಗೆಯನ್ನು ಗೌರವಿಸುವ ಒಂದು ಗುಣ ಇದೆಯಲ್ಲ, ಅದೇ ನಿಜವಾದ ಪ್ರಜಾಸತ್ತಾತ್ಮಕವಾದ ಗುಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಡೀ ಈ ಲೇಖನಗಳಲ್ಲಿ ಅಂಥದ್ದೊಂದು ಗುಣ ಇದೆ ಅವರಲ್ಲಿ. ಇದು ನನಗಿಷ್ಟವಾದದ್ದು. ಆ ಪ್ರಜಾಸತ್ತಾತ್ಮಕ ವಿಚಾರವನ್ನು ನಾವು ಮಾತಾಡಿದರೆ ಸಾಲದು, ನಮ್ಮ ಬದುಕಿನ ಒಳಗಡೆ, ನಮ್ಮ ಬರವಣಿಗೆಯ ಒಳಗಡೆ ಆ ಪ್ರಜಾಸತ್ತಾತ್ಮಕ ಮೌಲ್ಯಗಳು ಪ್ರಾತಿನಿಧಿಕವಾಗಿ ಆದರೂ ಬರ್ತಾ ಇರಬೇಕಾಗಿರುತ್ತೆ ಅಂತ ಒಂದು ಇಲ್ಲಿ ಬರುತ್ತೆ. ಇವರು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಕುರಿತು ಬರೀತಾ ಅವರು ಸೂಟ್ ಹಾಕಿದ್ರ ಬಗ್ಗೆ ಹೇಳ್ತಾರೆ. ಅಂದರೆ ದಲಿತರ ಘನತೆಯ ಸಂಕೇತ ಅದು ಅಂತ ಹೇಳ್ತಾರೆ. ಅದು ಸರಿಯಾದದ್ದು. ನಾನು ಇದನ್ನು ಗಾಂಧಿನೂ ಇಟ್ಕೊಂಡು ಒಂದು ಕಡೆ ಬರೆದಿದ್ದೇನೆ, ಅದನ್ನು ಇಲ್ಲಿ ಹೇಳಿದರೆ ಅಪ್ರಸ್ತುತವಾಗಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅರೆಬೆತ್ತಲೆ ಜಗತ್ತಿನಿಂದ ಬಂದಂತಹ ಅಂಬೇಡ್ಕರ್ ಫುಲ್ ಸೂಟನ್ನು ಧರಿಸಿದ್ದು, ಫುಲ್ ಸೂಟ್ ಧರಿಸಿದ್ದಂತಹ ಗಾಂಧೀಜಿಯವರು ಅರೆಬೆತ್ತಲೆ ಉಡುಪಿಗೆ ಬಂದದ್ದು, ಇವೆರಡೂ ಈ ನಾಡಿನ ಚಾರಿತ್ರಿಕ ಬೆಳವಣಿಗೆಗಳು ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಗಾಂಧೀಜಿ ಫುಲ್ ಸೂಟ್ ಹಾಕೊಂಡಿದ್ದರು ದಕ್ಷಿಣ ಆಫ್ರಿಕಾದಲ್ಲಿ, ನೀವು ನೋಡಬೇಕು ಅವರ ವೇಷಭೂಷಣಗಳನ್ನು. ಭಾರತಕ್ಕೆ ಬಂದ ಮೇಲೆ ಅರೆ ಬ ಅರೆಬೆತ್ತಲೆ ಜಗತ್ತಿನ ಉಡುಪನ್ನು ಧರಿಸಿದರು. ಅರೆಬೆತ್ತಲೆ ಜಗತ್ತಿನಿಂದ ಬಂದಂತಹ ಅಂಬೇಡ್ಕರ್ ಅವರು ಫುಲ್ ಸೂಟನ್ನು ಧರಿಸಿದರು. ಅಂದರೆ ಅಂಬೇಡ್ಕರ್ ಅವ್ರ ಸೂಟು ಬರೀ ಸೂಟಲ್ಲ, ಅದು ತಳ ಸಮುದಾಯದ ಜಾಗೃತ ಪ್ರಜ್ಞೆ ಅದು. ಗಾಂಧೀಜಿಯವರು ಅರೆಬೆತ್ತಲೆ ಉಡುಪು ಧರಿಸಿದ್ದು ಬರೀ ಉಡುಪಲ್ಲ, ಅದು ಮೇಲ್ವರ್ಗದವರ ಪಾಪ ಪ್ರಜ್ಞೆ ಅದು. ಅಂದರೆ ಒಂದು ದೇಶದಲ್ಲಿ ನಿಜವಾಗಿ ಬದಲಾವಣೆ ಆಗಬೇಕಾದರೆ ಜಾಗೃತ ಪ್ರಜ್ಞೆ ಮತ್ತು ಪಾಪ ಪ್ರಜ್ಞೆಗಳು ಕಾ ಒಟ್ಟಿಗೆ ಸೇರಿ ಕಾಡಿಸ್ಬೇಕಾಗಿರುತ್ತೆ. ಈ ಥರದ ಒಂದು ಸಾಂಕೇತಿಕವಾದ ಬರವಣಿಗೆ ಸಹ ಇವರಲ್ಲಿರೋದನ್ನು ನಾವು ನೋಡ್ತಿದ್ದೇವೆ. ಅಂದರೆ ಒಂದು ಸಮಚಿತ್ತತೆ, ತಾಳ್ಮೆ, ಆದರೆ ತಾಳ್ಮೆಯ ಕಾರಣಕ್ಕಾಗಿ ಯಾವತ್ತೂ ಶೋಷಕರು ನಡೆಸ್ತಾ ಇರುವಂಥ ದಬ್ಬಾಳಿಕೆಯನ್ನು ಮೃದುವಾಗಿ ನೋಡದೇ ಇರತಕ್ಕಂತಹ ಮಾನಸಿಕ ಕಾಠಿಣ್ಯ, ಇವೆಲ್ಲವನ್ನೂ ಇವರು ಇಟ್ಕೊಂಡಿದ್ದಾರೆ. ಮತ್ತು ಒಂದು ರೀತಿ ಒಳಗೊಳ್ಳುವಿಕೆಯ ವೈಚಾರಿಕತೆಯಿಂದ ಇವು ಕೂಡಿವೆ. ಇವತ್ತು ಅಗತ್ಯ ಇರೋದು, ಬಹಳ ಅಗತ್ಯ ಇರೋದು ಅಂದ್ಕೊಂಡಿದ್ದೇನೆ ನಾನು ಅದು. ಏಕೆಂದರೆ ಒಳಗೊಳ್ಳುವಿಕೆ ಇದೆಯಲ್ಲ, ಇವತ್ತು ಬಹಳ ಅಗತ್ಯ ಇದೆ. ನೀವು ಗಮನಿಸಿ, ಯಾರನ್ನು ನಾವು ಪ್ರತಿಗಾಮಿಗಳು ಅಂತ ಕರಿತೇವೆ, ಆ ಪ್ರತಿನ ಪ್ರತಿಗಾಮಿಗಳಲ್ಲಿ ಒಂದು ರೀತಿ ಅವ್ರಿಗೆ ಇರೋದೇ ಒಂದಂಶದ ಕಾರ್ಯಕ್ರಮ. ಅವರಿಗೆ ಎಲ್ಲವೂ ಏಕ, ಚುನಾವಣೆಯಿಂದ ಹಿಡಿದು ಸಂಸ್ಕೃತಿಯಿಂದ ಹಿಡಿದು ಧರ್ಮದಿಂದ ಹಿಡಿದು ನಾಯಕತ್ವದಿಂದ ಹಿಡಿದು ಎಲ್ಲವೂ ಏಕ ಏಕ ಆಗಿರುತ್ತೆ. ಆದರೆ ನಾವು ಪ್ರಗತಿಪರರಿದಾವಲ್ಲ, ನಾವು ಭಾರತದ ಅನೇಕವನ್ನು ಕುರಿತು ಮಾತಾಡ್ತೇವೆ, ಹಾಗಾಗಿ ನಾವು ಅನೇಕವಾಗಿ ಬಿಟ್ಟಿದ್ದೇವೆ. ಇದು ಈ ಕಾಲದ ವಿಪರ್ಯಾಸ ಮತ್ತು ವ್ಯಂಗ್ಯ ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಸೊ ಈ ಅನೇಕ ಅನೇಕವನ್ನು ಪ್ರತಿಪಾದಿಸುವ ನಾವು ಪ್ರತಿಪಾದನೆಯ ಕಾರಣಕ್ಕಾಗಿ ಏಕವಾಗಬೇಕಾಗಿರುತ್ತೆ ಮತ್ತು ಒಳಗೊಳ್ಳುವಿಕೆ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಆ ಒಳಗೊಳ್ಳುವಿಕೆಯ ವೈಚಾರಿಕತೆ ಇದೆಯಲ್ಲ, ಅದು Subbu holeyar ಈ ಕೃತಿಯ ಒಳಗಡೆ ಎದ್ದು ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ವೈಚಾರಿಕ ಒಳಗೊಳ್ಳುವಿಕೆಯಿಂದಂತ ಬರೆದಿರುವ ಇಲ್ಲಿರುವ ಅನೇಕ ಲೇಖನಗಳಲ್ಲಿ ಅವರ ಕೊನೆಯ ಲೇಖನದ ಕೊನೆಯ ಸಾಲುಗಳನ್ನು, ಕೊನೆಯ ಲೇಖನ ಅಂದರೆ ಈ ಪುಸ್ತಕದ ಕೊನೆಯ ಲೇಖನ ನಾನು ಹೇಳ್ತಿರೋದು, ಅದರ ಕೊನೆಯ ಸಾಲುಗಳನ್ನು ಉಲ್ಲೇಖ ಮಾಡೋಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ಅವರು ಈ ಮಾತು ಹೇಳ್ತೇನೆ. ಒಂದು, ಅದಕ್ಕೆ ಮುಂಚೆ ಒಂದು ಲೇಖನ ಬರುತ್ತೆ, ಬೆಳಕೆನ್ನುವ ದೇವರೇ ಕತ್ತಲೆಯ ತಾಯಿಯಾಗು. ನೋಡಿ, ಅಲ್ಲಿ ಅಲ್ಲಿ ಒಬ್ಬ ಕವಿ ಮಾತಾಡೋದು, ಇದೊಂದು ಶೀರ್ಷಿಕೆ ಇದು, ಬೆಳಕೆನ್ನುವ ದೇವರೇ ಕತ್ತಲೆಯ ತಾಯಿಯಾಗು ಅಂತಾರೆ. ಕೊನೆಗೆ ಒಂದು ಲೇಖನ ಇದೆಯಲ್ಲ, ಅದರ ಕೊನೆಯಲ್ಲಿ ಈ ಮಳೆಗಾಲದಲ್ಲಿ ಎಲ್ಲ ಅಣೆಕಟ್ಟುಗಳು ತುಂಬಿ ಹರಿಯುತ್ತಿವೆ, ನಮ್ಮ ಮನಸ್ಸೂ ಕೂಡ ಪ್ರೀತಿಯಿಂದ ತುಂಬಿ ಹರಿಯಲಿ ಎನ್ನುವುದಷ್ಟೇ ನನ್ನ ನಮ್ರ ವಿನಂತಿ ಅಂತಾರೆ. ಇದು ಅವರ ಆಶಯ. ಮಳೆಗಾಲ ಬಂದಾಗ ಎಲ್ಲ ಅಣೆಕಟ್ಟುಗಳು ತುಂಬರಿತಾ ಇವೆ, ಆದರೆ ನಮ್ಮ ಮನಸ್ಸುಗಳು ಪ್ರೀತಿಯಿಂದ ತುಂಬಿ ಹರಿಯಬೇಕು ಎನ್ನುವ ಆಶಯ ಇದೆಯಲ್ಲ, ಇದು Subbu holeyar ಆಶಯ, ನಾವೆಲ್ಲರೂ ಬಯಸುವ ಆಶಯ. ಆ ಪ್ರೀತಿ ಇಲ್ಲದ ದುಃಖ ಇದೆಯಲ್ಲ, Duhkha arada neladalli ಪ್ರೀತಿಯ ನದಿ ಹರಿಲಿ ಅಂತ ಹಾರೈಸ್ತಾ ನಾನು Subbu holeyar ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೇಳಿದ ನಿಮಗೆ ನಮಸ್ಕಾರ.